Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವಾಗ ಟೈಮ್ ಬಂದು 6 ಗಂಟೆ ಆಯಿತು. ಆಚೆ ಮಳೆ ಬರ್ತೈತೆ, ಅಂದರೆ ಜೋರಾಗಿ ಬರ್ತಾ ಇಲ್ಲ, ಸಣ್ಣ ಜಡಿ ಥರ ಬರ್ತೈತೆ. ಆದರೂ ಸ್ವೆಟ್ರೆಲ್ಲ ಹಾಕ್ಕೊಂಡು ಆಚೆ ಹೋಗ್ತಾ ಇದ್ದೀನಿ. ಗೊತ್ತಲ್ಲ, ಬೆಳಗ್ಗೆಯಿಂದ ಮನೇಲಿದ್ದು ಸಖತ್ ಬೋರ್ ಆಗ್ತೈತೆ. ಇನ್ನು ನಾಳೆ ಗುರುವಾರ ಹೂವೆಲ್ಲ ತರಕ್ಕೆ ಹೋಗ್ಲೇಬೇಕಲ್ವಾ, ಸರಿ ಅಂದ್ಬಿಟ್ಟು ಹಂಗೆ ಹೋಗಿ ಪಾರ್ಕ್ ಹೋಗ್ಬಿಟ್ಟು ಬರುವಾಗ ಹೂವು ತಗೊಂಡು ಬರೋಣ ಅಂತ. ಹೆಂಗಿದ್ರು ಆಚೆ ಹೋಗ್ಲೇಬೇಕು, ಮಧ್ಯಾಹ್ನದಿಂದ ಮಳೆ ಬರ್ತಾನೆ ಐತೆ, ಸರಿ ಹೆಂಗಿದ್ರು ಹೋಗ್ಲೇಬೇಕಲ್ಲ, ಹಂಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನಮ್ಮ ಲಕ್ಕಿಗೆ ಹೇರ್ ಕಟ್ ಮಾಡಿ ಇವತ್ತು ನಾನೇ ಸ್ನಾನ ಎಲ್ಲ ಮಾಡಿಸ್ದೆ. ಮಧ್ಯಾಹ್ನ ಒಂಚೂರು ಬಿಸಿಲಿತ್ತು, ಅದಕ್ಕೆ ಸ್ನಾನ ಮಾಡಿಸ್ಬಿಟ್ಟೆ. ಇವತ್ತು ತುಂಬ ದಿನ, ಒಂದು ವಾರ ಆಗೋಯ್ತು, ಅದಕ್ಕೆ ಸ್ನಾನ ಮಾಡಿಸ್ಬಿಟ್ಟೆ. ಅಲ್ಲಿ ಪಾರ್ಕ್ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ. ಮಳೆ ಬರ್ತೈತೆ, ವೀಡಿಯೋ ಮಾಡೋಕ್ಕಾಗಲ್ಲ ಅದಕ್ಕೆ. ನನ್ನ ಫ್ರೆಂಡು ಛತ್ರಿ ತಂದಿಲ್ವಂತೆ, ಅದಕ್ಕೆ ನಾನು ನಮ್ಮ ಅಮ್ಮನ ಮನೆ ಹತ್ರ ನಿಂತಿದ್ದೀನಿ. ಅವಳು ಬಂದಮೇಲೆ ಹೋಗಬೇಕು. ಅಲ್ಲೋಗಿ ರೋಡಲ್ಲಿ ನಿಂತ್ಕೊಳಕ್ಕಾಗಲ್ಲ, ಅದಕ್ಕೆ ಇಲ್ಲೇ ನಿಂತಿದ್ದೀನಿ. ಅವಳು ಬಂದಮೇಲೆ ತಿರ್ಗಾ ಹೋಗ್ಬೇಕು. ಮಳೆ ಬರ್ತೈತೆ ಅಂತ ಗೊತ್ತು, ಛತ್ರಿ ಎತ್ಕೊ ಬರ್ತಾ ಇದ್ದೀನಿ ಅಂತ ಹೇಳಿದ್ಲು. ನೋಡಿದ್ರೆ ಮರ್ತ್ಬಿಟ್ಟು ಬಂದವಳೆ. ಆಮೇಲೆ ಬರೋ ಟೈಮಲ್ಲಿ ಮಳೆ ಹಿಡ್ಕೊಳುತ್ತೆ ಅಂದ್ಬಿಟ್ಟು ತಿರ್ಗಾ ಓಡಿಸ್ದೆ. ನಾನು ತಂದಿಲ್ಲ, ಅವಳನ್ನ ತಗೊಬರ್ತೀನಿ ಅಂತ ಹೇಳಿದ್ಲು, ನಾನು ತಂದಿಲ್ಲ. ನೋಡಿದ್ರೆ ಬಂದು ತಗೊಬರ್ತಾಳೆ. ಅದಕ್ಕೆ ಹೋಗಿ ತಿರ್ಗಾ ಹೋಗ್ಬಿಟ್ಟು ಬರೋಗು ಅಂದ್ಬಿಟ್ಟು ಕಳಿಸ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ನಮ್ಮ ಅಮ್ಮನ ಮನೆ ಹತ್ರ ನಿಂತಿದ್ದೀನಿ, ಅವಳು ಬಂದಮೇಲೆ ಈಗ ಹೋಗ್ತೀನಿ. ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮಳೆ ಬರ್ತಾ ಇಲ್ಲ, ಪುಣ್ಯ ಇವತ್ತು. ನಾವು ಬರ್ವಾಗ ಮಳೆ ಬರ್ತೈತೆ ತಾನೇ, ನೀನು ಛತ್ರಿ ತಂದಿದ್ದು ವೇಸ್ಟ್ ಆಯ್ತಲ್ಲೇ. ತಿರ್ಗಾ ಹೋಗಿ ಛತ್ರಿ ತಗೊಬಂದ್ಲು, ವೇಸ್ಟ್ ಆಯಿತು.
ಈಗ ಮೂರನೇ ವಯಸ್ಸು ನಾವು.
ಮಳೆ ಬರ್ತೈತೆ ಅಂತ ಇವತ್ತು ಪಾರ್ಕಲ್ಲಿ ಜನನೇ ಇಲ್ಲ, ಎಲ್ಲೋ ಒಂದು 5 ಜನ ಇರ್ಬೋದು ಅಷ್ಟೇ. ನಾನು ವೀಡಿಯೋ ಮಾಡ್ತೀನಿ ಅಂತ ಆ ಕಡೆಯಿಂದ ಹೋಗಿ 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 ಸರಿಯಾಗಿ ಬೀಳ್ತಾ ಇದ್ಲು ಇವಾಗ. ಅಯ್ಯೋ ದೇವರೇ. ಬನ್ನಿ ಮನೆಗೆ ಹೋಗೋಣ, ಹೂವು ತಗೊಂಡು ಮನೆಗೆ ಹೋಗ್ಬೇಕೀಗ. ಏನು ಇವತ್ತು ಕಬಾಬ್ ಮಾಡ್ತಾರದು?
ಸುಮ್ಮನೆ.
ಇವಾಗ ತಂದ? ಮಧ್ಯಾಹ್ನ ಮಾಡಿದ್ದ? ಮಧ್ಯಾಹ್ನ ತಂದ.
ಕಲ್ಸಿ ಇದೆ. ಸಾಂಬಾರಿತ್ತು, ಅನ್ನ ತಿನ್ಬಿಟ್ಟು.
ಹೂವೆಲ್ಲ ತಗೊಂಡು ಬಂದೆ.
ಕಾಣ್ತಾ ಇದೆಯಾ?
ಮನ್ಸಿಗೆ ಯಾಕೋ ಸಮಾಧಾನ.
ಏ, ಹಂಗೆಲ್ಲ ಏನು ಆಗಕ್ಕಿಲ್ಲ ರತ್ನಿ. ನೀನು ಸುಮ್ ಸುಮ್ಕೆ ಏನೇನೋ ಯೋಚನೆ ಮಾಡ್ಬೇಡ. ನಾ ಎಲ್ಲ ವಿಚಾರಿಸಿದೀನಿ.
ಓಕೆ, ಇವಾಗ ನಮ್ಮ ಮನೆಗೆ ಬಂದೆ. ಬಂದು ರೈಸ್ ಕಿಟ್ಟಿದ್ದೀನಿ, ಬೇಳೆ ರಸ ಮಾಡಿದ್ದೆ. ಸೊ ಮಧ್ಯಾಹ್ನ ಅದೇ ಇದೆ. ಈ ಬ್ಲಾಗ್ನ ನಾಳೆ ಗುರುವಾರ ದಿನನೂ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಲಕ್ಕಿ, ವಾಕಿಂಗ್ ಮಾಡ್ತಿದ್ಯಾ? ನಾಳೆ ಬೆಳಗ್ಗೆನೇ ನಿಮ್ಗೆ ಸಿಗ್ತೀನಿ. ಓಕೆ, ಬಾಯ್. ಓಕೆ, ಬೆಳಗ್ಗೆನೇ ಎಲ್ಲ ಕೆಲಸ ಮಾಡಿ, ಪೂಜೆ ಮಾಡಿ ಎಲ್ಲನೂ ಆಯಿತು. ಸೊ ಇವತ್ತಿನ ದಿನ ಅಷ್ಟೇ, ಇನ್ನೇನು ಇಲ್ಲ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಏನು ಮಾಡಬೇಕು ಗೊತ್ತಲ್ಲ? ನನ್ನ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.